ಸರ್, ನಾನು ಹಾಡು ಹೇಳುದ್ರೆ ಕೂತಿರೋರೆಲ್ಲ ಹೊರ್ಟೋಗ್ತಾರೆ, ಬೇಡ. ಅಷ್ಟು ಅಂದ್ರೆ ಅಷ್ಟು ಒಳ್ಳೆ ಧ್ವನಿ ಇಲ್ಲ. ನೆಕ್ಸ್ಟ್ ವಿಜಯ್ ಪ್ರಕಾಶ್ ಸರ್ ಕೂಡ ಅವ್ರದ್ದು ಕಾನ್ಸರ್ಟ್ ಇದೆ, ಸೊ ಅಷ್ಟಿಲ್ಲ. ಮೇ ಬಿ ನನ್ನ ಸಿನಿಮಾದ ಒಂದು ಡೈಲಾಗ್ ಹೇಳ್ಬೋದು. ನಂದು ಬಡವ ರಾಸ್ಕಲ್ ಸಿನಿಮಾದ ಒಂದು ಡೈಲಾಗ್ ಹೇಳ್ತೇನೆ. ನಾನು ಮದುವೆ ಆದ್ಮೇಲೆ ನನ್ನ ಮನೆಗೆ ಬನ್ನಿ ನನ್ನ ಮಕ್ಕಳ, ನಿಮ್ಗೆಲ್ರಿಗೂ ಕಾಫಿಗೆ ವಿಷ ಹಾಕಿ ಸಾಯಿಸ್ಬರ್ತೀನಿ.
ಇಲ್ಲ ಇಲ್ಲ, ಯಾರು ಬರೋದಿಲ್ಲ.
Thank you. ಈ ಥರ ಹೇಳಿದ್ರೆ ಯಾರೂ ಬರಲ್ಲ. ಇಲ್ಲ, ಎಲ್ಲರೂ ಬನ್ನಿ. Thank you so much, thank you.
ಒಂದು ವಿಶೇಷವಾದ ಒಂದು ನೆನಪಿನ ಕಾಣಿಕೆಯನ್ನು ನಮ್ಮ ಪುನೀತ್ ಅವರು. ಪುನೀತ್ ಆ, ಅದ್ಭುತವಾದ ಕಲಾವಿದ. ಅರವತ್ತು ಸೆಕೆಂಡ್ನಲ್ಲಿ ಭಗತ್ ಸಿಂಗ್ ಅವರ ಚಿತ್ರವನ್ನು ಬಿಡಿಸಿ ಅಂತಾರಾಷ್ಟ್ರೀಯ ದಾಖಲೆಯನ್ನ ಮಾಡಿದ್ದಾರೆ. ಮಂತ್ರಾಲಯದಲ್ಲಿ ನಲವತ್ತು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಅದ್ಭುತವಾದ ರಂಗೋಲಿಯನ್ನು ಹಾಕಿ ವಿಶ್ವ ದಾಖಲೆಯನ್ನು ನಿರ್ಮಿಸಿರುವಂತಹ ಪುನೀತ್
Check, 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 check.
ಚೆಕ್ ಚೆಕ್.
ನಮ್ಮ ಮೈಸೂರಿನ ಕಲಾವಿದ ಅಮೃತ ಅಯ್ಯಂಗಾರ್ ಅವರಿಗೆ ವಿಶೇಷವಾದ ಕೊಡುಗೆಯನ್ನ ನೀಡ್ತಾ ಇದ್ದಾರೆ.
ಮುದ್ದಾದ ಬೆಡಗಿ, ಮೈಸೂರಿನ ಹುಡುಗಿ ಅಮೃತ ಅಯ್ಯಂಗಾರ್ ನಮ್ಮ ಮುಂದೆ ಯುವ ಸಂಭ್ರಮದ ಉದ್ಘಾಟನಾ ಸಮಾರಂಭದಲ್ಲಿ ವಿಶೇಷ ಅತಿಥಿಯಾಗಿ ಬಂದ್ರು. ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದ್ರು. ಎಷ್ಟು ಚೆನ್ನಾಗಿ ಅವ್ರ ಮದುವೆಗೆ ಕರೆದ್ಬಿಟ್ರಪ್ಪ. ಏನ್ರಿ ಇಷ್ಟೇನಾ? ಆಹೋ, ಈ.